ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಆಲ್ರೆಡಿ ಒಂದು ಮೂರು ತಿಂಗಳಾಗೋಯ್ತೇನೋ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ, ಇವತ್ತು ಮಾಡ್ತಾ ಇದ್ದೀನಿ. ವಿಡಿಯೋ ಅಂತೂ ಬರ್ತಿದೆ, ಒಂದೊಂದು ಸಣ್ಣ ಪುಟ್ಟ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಮಾತ್ರ ಮಾತಾಡ್ತಾ ಇದ್ದೀನಿ. ಮಾತಾಡೋ ಪರಿಸ್ಥಿತಿ ಕೂಡ ಬಂದ್ಬಿಟ್ಟಿದೆ ಗುರು. ಏನಕ್ಕಂದರೆ ಈ madenurumanu ಸಖತ್ತು ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಏನೋ ಅವರು ಕುಲದಲ್ಲಿ ಕೀಳು ಯಾವುದು ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಒಂದು ಕಂಪ್ಲೇಂಟ್ ಕೊಟ್ಟರು, ಸಂತ ಸಂತ್ರಸ್ತೆ ಏನಿದ್ದಾರೆ ಒಂದು ರೇಪ್ ಕೇಸ್ ಹಾಕಿದ್ರು. ಅದು ಬಿಡೋಣ, ಓಕೆ, ಅದು ಏನೋ ಆಗಿದೆ, ಏನೋ ಬೆಳೆಯೋಕ್ಕಿಂತ ಮುಂಚೆ ತುಳಿಯೋರು ಇರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಮೋಸ್ಟ್ಲಿ ಇರಬಹುದೇನೋ, ಬೆಳೀತಾ ಇದ್ದಾರೆ ಅಂತ ಏನಾದರೂ ಈ ಥರ ಅಡ್ಡ ಬರ್ತಿದ್ದಾರೆ ಅಂತ ಅನ್ಕೊತಾ ಇದ್ವಿ. ಅದಾದ ನಂತರ ತಿರ್ಗಾ ಅವ್ರೇನೋ ತಿರ್ಗಾ ಅವ್ರಿಗೂ ನಮಗೂ ಏನೂ ಲಿಂಕ್ ಇಲ್ಲ, ಏನೋ ಎಲ್ಲ ಮಾತುಕತೆ ನಡೆದಿದೆ ಅಂತ ಏನೋ ತಿರ್ಗಾ ರಿವರ್ಸ್ ಹೊಡೆದ್ರು ಆ ಒಂದು ಲೇಡಿ. ಏನೇನೋ ನಡೀತಿದೆ. ಅದಾದ ನಂತರ ಒಂದು ಕಾಂಟ್ರವರ್ಸಿ ಗುರು, ಆ ಒಂದು ವೀಡ್ ಆಡಿಯೋ ಕಾಲ್ ಏನಿದೆ ರೆಕಾರ್ಡ್ ಮಾಡಿರೋದು, ಅದು ಅವ್ರದ್ದೋ ಅಲ್ವಾ ಅನ್ನೋದು ಕೂಡ ಕನ್ಫರ್ಮ್ ಇಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು, ಅದು ಅವ್ರದ್ದೇ ವಾಯ್ಸು ಅಂತ ಏನಾದರೂ ಅಪ್ಪಿ ತಪ್ಪಿ ಏನಾದರೂ ಕನ್ಫರ್ಮ್ ಆದರೆ ಫಿಲಮ್ ಇಂಡಸ್ಟ್ರಿಲಿ ಇರಲಿ, ಸೈಡ್ ಸೈಡ್ ಆ್ಯಕ್ಟಿಂಗಲ್ಲೂ ಚಾನ್ಸ್ ಸಿಗಲ್ಲ ಅಂತ ಮೂಲೆ ಗುಂಪು ಮಾಡಿ ಚಿತ್ರಾನ್ನ ಮೊಸರನ್ನ ಮಾಡಿಬಿಟ್ಟು ಅಭಿಮಾನಿಗಳು ಮೂಲೆ ಗುಂಪು ಮಾಡಿ ಬಿಸಾಕ್ಬಿಡ್ತಾರೆ. ಅದನ್ನಂತೂ ಪಕ್ಕಾ ಮೈಂಡಲ್ಲಿ ಇಟ್ಕೊಳ್ಳಿ. ಕತೆ ಸಿನಿಮಾ ಕೆರಿಯರೇ ಮುಗ್ದೋಯ್ತು ಅಂತ ಅಂದ್ಕೊಳ್ಳಿ. ಅದು ಯಾರ ಬಗ್ಗೆ ಮಾತಾಡಿರೋದು? ಶಿವಣ್ಣನ ಬಗ್ಗೆ, darshan ಬಗ್ಗೆ, ಧ್ರುವ ಸರ್ಜಾ ಬ ಧ್ರುವ ಸರ್ಜಾ ಅವ್ರ ಬಗ್ಗೆ ಬಾಯಿ ಬಂದಂಗೆ ಮಾತಾಡಿರೋದು. ಏನು ಗುರು, ಶಿವಣ್ಣವ್ರು ಇನ್ನು ಇನ್ನೊಂದು ಆರು ಐದಾರು ವರ್ಷದಲ್ಲಿ ಸತ್ತೋಗ್ಬಿಡ್ತಾರೆ. ದರ್ಶನ್ದು ಆಲ್ರೆಡಿ ಸತ್ತೇ ಹೋಗ್ಬಿಟ್ಟಿದ್ದಾರೆ, ಕೆರಿಯರ್ ಏನಿಲ್ಲ, ಫ್ಯಾನ್ಸ್ ಕ್ರೇಜು ಇದ್ದರೆ ಇನ್ನೊಂದು ಐದು ವರ್ಷ ಇರ್ಬೋದು, ಆಮೇಲೆ ಮುಗ್ದೇ ಹೋಯ್ತು, ಸಿನಿಮಾನೇ ನೋಡಲ್ಲ. ಧ್ರುವ ಸರ್ಜಾ ಅವರು ಅಷ್ಟೇ, ಇನ್ನೊಂದು ಐದಾರು ವರ್ಷ ಸತ್ತೋಗ್ಬಿಡ್ತಾರೆ. ಏನು ಗುರು ಇದು, ಏನು ಈ ಥರ ಮಾತುಗಳು? ಆ ಇನ್ನು ಯಾವುದೋ ಯಾವುದೋ ಒಂದು ಸ್ಟೇಜ್ ಎತ್ಬಿಟ್ಟು ಕಾಮಿಡಿ ಮಾಡ್ಕೊಂಬಂದ್ಬಿಟ್ಟು ಇವಾಗ ಯಾವುದೋ ಒಂದು ಪಾತ್ರ ಮಾಡಿ ಒಂದು ಸಿನಿಮಾ ಅದು ಇಟ್ಟು ಆಗಿಲ್ಲ, ಈ ಲೆವೆಲ್ಗೆ ದುರಹಂಕಾರನ? ಅಯ್ಯೋ, ಇದು ನಿಜವಾಗ್ಲೂ ನಿಮ್ಮದೇ ವಾಯ್ಸು ಅಂತ ಏನಾದರೂ ಕನ್ಫರ್ಮ್ ಆದರೆ ಊರು ಬಿಟ್ಬಿಡೋದು ಒಳ್ಳೇದು. ಆ ಲೆವೆಲ್ಗೆ ಅವಳಿ ಇಕ್ತಾರೆ. ಆಲ್ರೆಡಿ ಫ್ಯಾನ್ಸ್ ಎಲ್ಲ ಫುಲ್ ರೊಚ್ಕೆದ್ದು ಬಿಟ್ಟಿದ್ದಾರೆ. darshan fans ಅಂತೂ ಕೇಳಲೇ ಬಿಡ್ರಿ, ಆ ಲೆವೆಲ್ಗೆ ಅವಳಿ ಇಟ್ಟಿದ್ದಾರೆ. ಏನೋ ಜೈಲ್ಗೆ ಹೋದ್ರು, ಏನೋ ಪರಿಸ್ಥಿತಿಗಳು ಸರಿ ಇಲ್ಲ, ಏನೋ ಆಯಿತು. ಜೈಲಿಂದ ಬಂದ ಮೇಲೆ ಫ್ಯಾನ್ಸ್ ಬೇಸ್ ಯಾವ ಲೆವೆಲ್ಗಾಗಿದೆ ಅಂತ ಗೊತ್ತಿದ್ದು ಕೂಡ ಈ ಲೆವೆಲ್ಗೆ ಮಾತು. ಮತ್ತು shivarajkumar ಅವರ ಫ್ಯಾನ್ಸ್ ಅಂತೂ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ, ಬ್ಯಾನ್ ಮಾಡಿ ಬಿಸಾಕಬೇಕು ಅಂತ ಅವನನ್ನು. ಆಲ್ರೆಡಿ ಫಿಲಮ್ ಚೇಂಬರ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಆಗಿರ್ಬೋದು ಮಾತುಕತೆಗಳು ನಡೀತಿದೆ. ಆದರೆ ಅವ್ರದ್ದೇ ವಾಯ್ಸು ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ. ಇಷ್ಟೆಲ್ಲ ಕಾಂಟ್ರವರ್ಸಿ ಮಾಡಿಕೊಂಡು ರೇಪ್ ಕೇಸ್ಗಳು ಹಾಕಿಸ್ಕೊಂಡು ಈ ಲೆವೆಲ್ಗೆ ದುರಾಂಕಾರ ಮೆರೆದ್ರೆ ಮೆರೆದ್ರೆ ಯಾರು ನಿನ್ನ ಸಿನಿಮಾ ನೋಡ್ತಾರೆ ಗುರು? ಎಂತೆಂಥವ್ರ ಸಿನಿಮಾನೇ ನೋಡೋದಕ್ಕೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಒದ್ದಾಡೋಗ್ತಾ ಇದ್ದಾರೆ. ನೀನು ಯಾವ ಸೀಮೆ ಗುರು? ಒಟ್ಟಿನಲ್ಲಿ ನನಗಂತೂ ಈ ಆಡಿಯೋ ರೆಕಾರ್ಡ್ ಕೇಳಿದಾಗಿಂದ ಇದು ತುಂಬ ಓವರ್ ಆಯಿತು. ಆ ಲೆವೆಲಲ್ಲಿ ಆ ಸ್ಥಾನನ ಉಳಿಸ್ಕೊಂಬಂದಿರೋರ ಬಗ್ಗೆ ಈ ಥರ ಕೀಳಾಗಿ ಇಷ್ಟೊಂದು ಅಸಹ್ಯವಾಗಿ ಮಾತಾಡೋದ್ರಿಂದ ಏನು ಸಿಗುತ್ತೋ ಅದು ಗೊತ್ತಿಲ್ಲ. ಇದಕ್ಕೆಲ್ಲ ಜನ ಬುದ್ಧಿ ಕಲಿಸ್ತಾರೆ. ಆಲ್ರೆಡಿ ನೊಂದೋಗ್ಬಿಟ್ಟಿದೆ ಜೀವ, ಇನ್ನೂ ಸಿಕ್ಕಾಪಟ್ಟೆ ನೊಂದ್ಸೋದಂತೂ ಇದೆ. ನೋಡೋಣ ಇನ್ನೂ ಏನೇನಾಗುತ್ತೆ, ಏ ಎತ್ತೆತ್ತಾಗುತ್ತೆ, ಪ್ರತಿಯೊಂದು ಕೂಡ ಅಪ್ಡೇಟ್ನ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೂ ಈ ಒಂದು ಮಾತಾಡಿರೋ ವಿಷಯ ಕೂಡ ತುಂಬ ತಪ್ಪು. ಬುದ್ಧಿ ಇಟ್ಕೊಂಡು ಮಾತಾಡಬೇಕು, ತಿಳುವಳಿಕೆ ಇಟ್ಕೊಂಡು ನಡೀಬೇಕು. ನಮ್ಮ ಕೈಲಿ ಏನಾಗುತ್ತೋ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಬೆಳೆದು ಸಿನಿಮಾ ನಟನೆ ಮಾಡಿ ಒಂದು ಹೆಸರು ತಗೋಬೇಕು ಅನ್ನೋದು ಒಂದು ಮೈಂಡ್ ಸೆಟ್ಟಲ್ಲಿ ಇರಬೇಕು. ಅವ್ನು ಸಾಯ್ಬೇಕು, ಇವ್ನು ಸಾಯ್ಬೇಕು, ನಾನೇ ಗಂಡುಗಲಿ ಕುಮಾರ್ ರಾಮ, ಇನ್ಯಾರೂ ಇಲ್ಲ, ಇವ್ರನ್ನೆಲ್ಲ ಬೀಟ್ ಮಾಡಿಬಿಡ್ತೀನಿ, ಇವ್ರು ಹೋದ್ಮೇಲೆ ನಂದೇ ದುನಿಯಾ ಅನ್ನೋ ಥರ ಮಾತಾಡಿದಾನಲ್ಲ, ಒಳ್ಳೆ ಕಾಮಿಡಿ ಪೀಸ್ ಥರ ಇದೆ. ಕಾಮಿಡಿ ಪೀಸೇ ಇದು, ಇದು ಅವಶ್ಯಕತೆಯೇ ಇಲ್ಲ ಯಾರು ಮಾತಾಡೋದಕ್ಕೆ. ಅವನೇ ದೊಡ್ಡ ಏನು ಕಿಲಾಡಿ ಕಿಟ್ಟಿನ ಇಲ್ಲ ದೊಡ್ಡ ಆ್ಯಕ್ಟ್ರ, ಇನ್ನು ಯಾವ್ದೋ ಆಳು ಮುಳು ಸೈಡ್ ಸ್ಟೇಜಲ್ಲಿ ಆ್ಯಕ್ಟಿಂಗ್ ಮಾಡ್ಕೊಂಬಂದಿರೋನ್ಗೆಲ್ಲ ಈ ಲೆವೆಲ್ಗೆಲ್ಲ ಬಿಲ್ಡಪ್ ಎಲ್ಲ ಕೊಡೋಂಥ ಅವಶ್ಯಕತೆ ಕೂಡ ಇಲ್ಲ. ನಿಮ್ಗೇನು ಅನ್ನಿಸ್ತಿದೆ ಸ್ನೇಹಿತರೆ, ಈ ಒಂದು ಆಡಿಯೋ ಕ್ಲಿಪ್ಪಿಂಗ್ಸ್ ಯಾರ್ಯಾರು ಕೇಳಿದ್ದೀರಾ, ನಿಮ್ಗೇನು ಅನ್ನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಅಲ್ಲಿ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.